ಮಾನ್ಯ ರವಿಕುಮಾರ್ ಅವರು.
ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಧನ್ಯವಾದ.
ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುವಂತೆ ಐನರಸಳ್ಳಿ ಮಕ್ಕಳು ಬಹಳ ಸೊಗಸಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಅವರಿಗೆ ಧನ್ಯವಾದ ಅರ್ಪಿಸ್ತಾ ಮುಂದಿನ ಕಾರ್ಯ ಮತ್ತೊಮ್ಮೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಗ್ರಾಮ ಪಂಚಾಯತ್ ಸಿಬ್ಬಂದಿಯವರಿಗೂ ಧನ್ಯವಾದವನ್ನ ತಿಳಿಸ್ತಾ ಈಗ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ವಿಶೇಷವಾಗಿ ಒಂಬಾಳೆಯನ್ನು
ನಮ್ಮ ಐಮಸಳ್ಳಿ ಗ್ರಾಮ. ವಿಶೇಷ
ನಾವೇ ಬಂದು ನಮ್ಮ ಎಲ್ಲ ಅಧಿಕಾರಿಗಳೊಟ್ಟಿಗೆ ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮ ಪಂಚಾಯಿತಿಯಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ನಾವೆಲ್ಲ ಅಧಿಕಾರಿಗಳು ನಿಮ್ಮ ಪಂಚಾಯತಿ ಬರ್ತಕ್ಕಂಥದ್ದು ಗ್ರಾಮ ಸಭೆಯನ್ನ ಮಾಡಿ ಗ್ರಾಮ ಸಭೆಯ ಮುಖಾಂತರ ನಿಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡೋಣ ಅಂತೇಳಿ ಇವತ್ತು ನಾವು ನಿಮ್ಮೂರಿಗೆ ಬಂದಿದ್ದೇವೆ. ದೊಡ್ಡ ಹೆಲವಳ್ಳಿ ಮುಖಾಂತರ ರಸ್ತೆಯನ್ನು ಕೂಡ ಇವತ್ತು ಮಾಡಿದ್ದೇವೆ. ಈ ಗ್ರಾಮದಿಂದ ಈ ರೈಲ್ವೆ ರೋಡಿಂದ 3 ಬಾರಿ ರಸ್ತೆಯನ್ನು ಮಾಡಿದ್ದೇನೆ. ಕಾರಮಂಗಲ ಮುಖಾಂತರ ಮುಖ್ಯ ರಸ್ತೆವರೆಗೂ 3 ಬಾರಿ ರಸ್ತೆಯನ್ನು ಮಾಡಿದ್ದೇನೆ. ಹಿಂದೆ ಈ ಪಂಚಾಯತಿ ಗ್ರಾಮದಲ್ಲಿ ಕುಡಿಯೋದಕ್ಕೆ ನೀರಿಗೆ ಬಹಳಷ್ಟು ತೊಂದರೆ ಇತ್ತು. ಇವತ್ತು ಆ ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡಿದ್ದೇವೆ. ಅನೇಕ ಕಡೆಗಳಲ್ಲಿ ಐಮಾಸ್ ಹಾಕಿ ಕೊಟ್ಟಿದ್ದೇನೆ, ಫಿಲ್ಟರ್ ಹಾಕಿ ಕೊಟ್ಟಿದ್ದೇನೆ. ಹೆಣ್ಣು ಮಕ್ಕಳಿಗೆ ಕೂಡ ಅನೇಕ ವಿಧವಾಗಿ ಸಾಲಗಳನ್ನು ಕೂಡ ಕೊಡ್ತಾ ಬರ್ತಾ ಇದೆ. ಇದರೊಟ್ಟಿಗೆ ಸರ್ಕಾರದ ಯೋಜನೆಗಳು ಇವತ್ತೇನು ತಾಯಂದ್ರಿಗೆ ಯಾವುದಾದ್ರು ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟು ನೇರವಾಗಿ ಆ ಮನೆಗೆ ಹಣ ತಲುಪುವಂತೆ ಮಾಡಿದ್ರೆ ಅದು ಸಿದ್ದರಾಮಣ್ಣವರ, DK Shivakumar ಅವರ ಕಾಂಗ್ರೆಸ್ ಸರ್ಕಾರ ಮಾತ್ರ.
ಇದನ್ನು ಹೊರತುಪಡಿಸಿ ಇವತ್ತು ಯಾರು PLD ಬ್ಯಾಂಕಲ್ಲಿ, DCC ಬ್ಯಾಂಕಲ್ಲಿ, ಸೊಸೈಟಿಗಳಲ್ಲಿ ಯಾರೆಲ್ಲ ಇವತ್ತು ಸಾಲ ಮಾಡಿದ್ದೀರಿ, ಆ ಸಾಲಕ್ಕೆ ಬಡ್ಡಿ ಕಟ್ಟುವಂತ ಕೆಲಸವನ್ನು ಕೂಡ ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಡ್ರಿಪ್ಪು ಯಾವುದೇ ಜಾತಿಯವರಾಗ್ಲಿ ಡ್ರಿಪ್ ಹಾಕಿಸ್ಕೊಂಡ್ರೆ 90% ನಾವು ಸಬ್ಸಿಡಿ ಕೊಡ್ತೀವಿ. ಇತ್ತೀಚೆಗೆ ಹಾಲು ಒಕ್ಕೂಟ ಒಂದು ಪಟಾಲಂ ಸೇರ್ಕೊಂಡ್ಬಿಟ್ಟು ಆ ಪಟಾಲಂ ಒಳಗಡೆ ಯಾರೂ ಕೂಡ ದಲಿತರು ಬರಬಾರ್ದು ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ ಪಾಪ. ಇದಕ್ಕೆಲ್ಲ ಸುಧಾರಣೆಗಳು ಸನ್ಮಾನ್ಯ ರಮೇಶ್ ಕುಮಾರ್ ಅವರು, ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಸನ್ಮಾನ್ಯ ನಂಜೇಗೌಡರು, ಸನ್ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಒಂದು ಪಟಾಲಂ ಸೇರ್ಕೊಂಡು ಅವ್ರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಯಾವುದೇ ಕಾರಣಕ್ಕೂ ಕೂಡ DCC ಬ್ಯಾಂಕ್ಗಳಲ್ಲಿ ಕೋಚಿಮುಲ್ನಲ್ಲಿ ಬರಬಾರ್ದು ಅಂತೇಳಿ ಒಂದು ದೊಡ್ಡ ತೀರ್ಮಾನ ತಗೊಂಡಿದ್ದಾರೆ. ಅದರ ಒಂದು ಹೇಳ್ತೀನಿ, ಯಾರು ರೈತರ ಪರವಾಗಿ, ಯಾರು ಬಡವರ ಪರವಾಗಿ, ಶ್ರೀರಕ್ಷೆ ಎಲ್ಲ ಶ್ರೀರಕ್ಷೆ ಇರೋ ತನಕ ಇವರು ಯಾರು ಈ ಪಟಲ ಮೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವೆಲ್ಲ ಕೂಡ ಜನಪರವಾಗಿ, ಜನರಿಗೋಸ್ಕರ, ಜನರ ಮಧ್ಯೆ ಇದ್ದು ಜನ ಸಮಸ್ಯೆಗಳಿಗೆ ನೇರವಾಗಿ ಭಾಗಿಯಾಗಿ ಪ್ರತಿ ಗ್ರಾಮಗಳಲ್ಲೂ ಕೂಡ ಹತ್ತಂಗಿಯರ, ಅಣ್ಣ ತಮ್ಮಂದಿರ ಎಲ್ಲ ಕಷ್ಟಗಳನ್ನು ನಾವು ಆಲಿಸಿ ಇವತ್ತು ನಾವು ವಿಶೇಷವಾಗಿ ಬಡವರ ಜನರ ಪರವಾಗಿ ನಿಂತು ಕೆಲಸ ಮಾಡ್ತಕ್ಕಂಥವರು ನಾವು. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಷಡ್ಯಂತ್ರಗಳು ಎಲ್ಲ ಕಾಲ ನಡೆಯೋದಿಲ್ಲ. ಹಣ, ತೋಲ್ಬಲ, ದೌರ್ಜನ್ಯ ಇವ್ಯಾವ ಪರ್ಮನೆಂಟ್ ಅಲ್ಲ. ಯಾವುದೇ ಮನುಷ್ಯನಿಗೆ ಹಣ ಇರ್ಬೋದು, ಆದ್ರೆ ಹಣದಿಂದಲೇ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಕೆರೆ ಅಲ್ಲಿ ಯಾವ್ದು ಅಚ್ಚುಕಟ್ಟಿಲ್ಲ. ಇವತ್ತು ಆ ಉಡಿಸ್ತಲ್ಲಿ ಕೆರೆ ಕ್ಯಾಚ್ಮೆಂಟ್ ಏರಿಯಾ ಇಲ್ಲ, ಯಾವುದೇ ಗದ್ದೆ ಭತ್ತ ಬೆಳೆದ ಜಾಗ ಇಲ್ಲ. ಆದ್ರಿಂದ ಈ ಭಾಗ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆ ಉಡಿಸ್ತಲ್ಲಿ ಏನು ನಿರುಪಯೋಗ ಕೆರೆ ಇದೆ, ಆ ಕೆರೆಯಲ್ಲಿ ಇವತ್ತು KSRTC depot ಮಾಡ್ಲಿಕ್ಕೆ ಹೊರಟಿದ್ದೇನೆ.
ಆ ಭಾಗದಲ್ಲಿ ಡಿಪೋ ಆದ್ರೆ ನಿಮ್ಮ ಗ್ರಾಮಗಳಿಗೆ ಎಲ್ಲ ಅನುಕೂಲ ಆಗ್ತದೆ, ಒಳ್ಳೆ ರಸ್ತೆಗಳಾಗ್ತದೆ. ಇವತ್ತು ಆ ಬ್ರಿಡ್ಜು ಇಷ್ಟೊತ್ತು ಮುಗಿಬೇಕಾಗಿತ್ತು. ಆ ರೈಲ್ವೆ ಪುಣ್ಯ ಕಾಂಟ್ರಾಕ್ಟರ್ ಗೊತ್ತಿಲ್ಲ, ಅದು ಒಳ್ಳೆ ಈ ಮದುವೆ ದಿಬ್ಬಣ ಹೋದಂಗೆ ಹೋಗ್ತಾ ಇದೆ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ, ಅವರಿಗೆ ರೈಲ್ವೆ ಅಧಿಕಾರಿಗಳಿಗೆ ಮನವಿ ಮಾಡ್ತೇವೆ. ಅವರು ಸ್ಪಂದಿಸಲಿಲ್ಲ ಅಂದ್ರೆ ನಾವೆಲ್ಲ ಸೇರಿ ಹೋರಾಟವನ್ನು ಮಾಡಿ ಆದಷ್ಟು ಬೇಗ ಆ ಬ್ರಿಡ್ಜ್ ಅನ್ನು ಮುಗಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತೇವೆ. ಆ ಬ್ರಿಡ್ಜ್ ಆಗ್ಬಿಟ್ರೆ ಐನೂರು ಸಿಟಿಗೂ ಬಂಗಾರಪೇಟೆಗೂ ಡಿಫರೆನ್ಸ್ ಏನಿಲ್ಲ. 10 ನಿಮಿಷ ಇಲ್ಲಿರ್ಬೋದು ಊರಲ್ಲಿ. ಬಂಗಾರಪೇಟೆ ಟ್ರಾಕ್ ಇಂದ ಹಿಡ್ಕೊಂಡು ನಮ್ಮ ಬಾರ್ಡರ್ ಸೂಲಿಗುಡ್ಡ ದಾಟಿ 1 ಕಿಲೋಮೀಟರ್ ಮುಂದಕ್ಕೆ ಇವತ್ತು 7 ಮೀಟರ್ ಅಗಲ ಮಾಡ್ತೀನಿ. ದೊಡ್ಡ ಕನ್ನಡಿಯಲ್ಲಿ ಸಣ್ಣ ಪುಟ್ಟ ಕಾಂಪೌಂಡ್ ತೆಗಿಬೇಕು, ರಸ್ತೆ ಬೇಕು ತೆಗೀರಿ, ಬೇಡ ಹಂಗೆ ಕೊಡ್ರಿ. ಏನಪ್ಪ?